ನಮಸ್ಕಾರ ಎಲ್ಲರಿಗೂ, welcome back to my channel Kavyasiri Jeevana. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಮನೆಯಲ್ಲೇ ತಯಾರಿಸಿರುವಂತಹ ಚಹಾ. ಇದು ಮಳೆಗಾಲಕ್ಕೆ ಹೇಳಿ ಮಾಡಿಸಿರುವಂಥ ರೆಸಿಪಿನೂ ಹೌದು, ಹಾಗೆ ಆರೋಗ್ಯಕರವಾದಂತಹ ಒಂದು ಚಹಾನೂ ಹೌದು. ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಸಾಂಬಾರ ಪದಾರ್ಥಗಳನ್ನೇ ಉಪಯೋಗಿಸಿ ತಯಾರಿಸಿದಂತಹ ಚಹಾ ಪುಡಿಯಲ್ಲಿ ತಯಾರಿಸಿರುವ ಆರೋಗ್ಯಕರವಾದ ಚಹಾ ಇದು. ಇದನ್ನು ಹೇಗೆ ಮಾಡೋದು ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಕಪ್ ಧನಿಯಾ ತೊಗೊಂಡಿದ್ದೀನಿ ನಾನು, ಹಾಗೆ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಒಂದು 2 ಚಕ್ಕೆನ ತೊಗೊಂಡಿದ್ದೀನಿ, ಒಂದು 7-8 ಲವಂಗ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 7ರಿಂದ 8 ಏಲಕ್ಕಿ ತೊಗೋಬೇಕು. ಆಮೇಲೆ ಒಂದು ಜಾಕಾಯಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೋಂಪು ಕಾಳು ತೊಗೊಂಡಿದ್ದೀನಿ. ಇವಾಗ ಎಲ್ಲ ಪದಾರ್ಥನೂ ಒನ್ ಬೈ ಒನ್ ಹುರಿತಾ ಬರಬೇಕು. ನಾನು ಮೊದಲಿಗೆ ಇಲ್ಲಿ ಧನಿಯಾ ನಾನು ತೊಗೊಂಡು ಹುರ್ಕೊತಾ ಇದ್ದೀನಿ. ಧನಿಯಾನ ಫಸ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ನಾವೆಲ್ಲ ನೋಡ್ಕೋಬೇಕು. ಆಮೇಲೆ ಇದನ್ನು ಸಣ್ಣ ಉರಿನಲ್ಲಿ ಇಟ್ಟು ಒಂದು ಕಬ್ಬಿಣದ ಬಾಣಲಿಲಿ ಎಲ್ಲನೂ ನಾವು ಒಂದು ಮೀಡಿಯಮ್ ಉರಿನೇ ಇಟ್ಕೊಳ್ಳಿ, ನೀವು ಕಮ್ಮಿನೂ ಆದರೂ ಓಕೆ. ಚೆನ್ನಾಗಿ ಇದನ್ನು ಹುರಿತಾ ಬರಬೇಕು, ಯಾವುದನ್ನು ರೋಸ್ಟ್ ಮಾಡಬಾರ್ದು, ಆಮೇಲೆ ಹೊತ್ತಿಸ್ಬಾರ್ದು. ಇದನ್ನು ನಾನು ಈಗ ಹುರ್ಕೊತಾ ಇದ್ದೀನಿ, ಇದು ಆಗಿದೆ. ಈಗ ನೆಕ್ಸ್ಟ್ ಜೀರಿಗೆನೂ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಒಂದು 30 ಸೆಕೆಂಡ್ಸ್ ಅಷ್ಟು ಹುರ್ಕೊಂಡ್ರೆ ಸಾಕು. ಸ್ನೇಹಿತರೆ, ಬಾಣಲಿ ಕಾದ ತಕ್ಷಣವೇ ಅದು ಬೇಗ ಬೇಗ ನಾವು ಹುರ್ಕೊಂಡ್ಬಿಡ್ಬೋದು ಎಲ್ಲನೂ. ಆಮೇಲೆ ಆರಾಮಾಗಿ ನಾವು ಈ ಪುಡಿನ ಎಲ್ಲನೂ ಸೇರಿಸಿ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡು ನಾವು ವಾರ 15 ದಿನಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು ಮನೆಯಲ್ಲಿ. ಆಮೇಲೆ ಇದಕ್ಕೆ ಸ್ವಲ್ಪ ಸೋಂಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೋಂಪನ್ನು ತುಂಬ ರೋಸ್ಟ್ ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಿದಕ್ಕೆ. ಆಮೇಲೆ ಸ್ನೇಹಿತರೆ, ಸೋಂಪು ಕೆಲವು ಕಲ್ಲರ್ ಕಟ್ಟಿ ಮಾಡಿರ್ತಾರೆ, ನೀವು ಸ್ವಲ್ಪ ನೋಡಿ ತಗೋಬೇಕಾಗುತ್ತೆ. ಕೈಯಲ್ಲಿ ಅದನ್ನು ಉಜ್ಜು ನೋಡಿ ನೀವು ತಗೊಳ್ಳಿ. ನೋಡಿ, ಇದು ಕೂಡ ಈಗ ರೋಸ್ಟ್ ಆಯಿತು. ಈಗ ಉಳಿದ ಸಾಂಬಾರು ಪದಾರ್ಥಗಳಿದಾವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಹುರ್ಕೋತೀನಿ. ಇದೊಂದು ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಸ್ನೇಹಿತರೆ, ನಾನು ತಗೊಂಡಂತಹ ಜಾಕಾಯಿ ಇದೆ ಅಲ್ಲ, ಅದನ್ನು ಪೂರ್ತಿಯಾಗಿ ಹಾಕೋದಿಲ್ಲ, ಸ್ವಲ್ಪ ತುರಿದು ಪೌಡರ್ ಅಷ್ಟೇ ತಗೋಬೇಕು. ಆ ಪೌಡರ್ ಒಂದು ಟೀ ಸ್ಪೂನಷ್ಟು ಆದರೆ ಸಾಕು. ಈಗ ಎಲ್ಲ ಹುರ್ಕೊಂಡು ಇಲ್ಲೊಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಅಲ್ಲಿ ತೋರಿಸ್ತಾ ಇದ್ದೀನಲ್ಲ ಜಾಕಾಯಿನ, ಅದನ್ನು ನಾವು ತುರ್ಕೊಂಬರ್ಬೇಕು. ತುರಿದು ಒಂದು ಅರ್ಧದಷ್ಟು ಅಷ್ಟೇ ಇದಕ್ಕೆ ಸೇರಿಸ್ಕೋತೀನಿ ನಾನೀಗ. ಇಲ್ಲಿ ನಾವು ಒಂದು ಕೊಬ್ಬರಿ ತುರಿತೀವಲ್ಲ, ಆ ಥರ ಮಣೇಲಿ ಇಟ್ಬಿಟ್ಟು ತುರ್ಕೊತಿದ್ದೀನಿ. ಅಂದರೆ ಇದು ತುರಿದಾಗ್ಲೇ ಪೌಡರ್ ಥರ ಆಗಿಬಿಡುತ್ತೆ. ಆಮೇಲೆ ಇದನ್ನು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಆ ಪೌಡರ್ನ ನಾವು ಆ ಕಷಾಯ ಪೌಡರ್ಗೆ ಮಿಕ್ಸ್ ಮಾಡಿ ಹಾಕೋಬೇಕಷ್ಟೇ. ನೋಡಿ, ಅರ್ಧ ಅಷ್ಟೇ ನಾನು ತುರಿದಿದ್ದೀನಿ. ಅಲ್ಲಿ ಪೌಡರ್ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಪೌಡರ್ ಆಗಿದೆ ಅಂತ ಹೇಳಿ. ಈಗ ನಾನು ಹುರ್ಕೊಂಡಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಒಂದು ಜಾರ್ಗೆ ಹಾಕ್ಕೊಂಡು ನಾನು ಪೌಡರ್ ಮಾಡ್ಕೊಂಬರ್ತೀನಿ.
ಸ್ನೇಹಿತರೆ, ಈ ಥರ ನಾವು ಪೌಡರ್ ಮಾಡ್ಕೊಳ್ಳೋದ್ರಿಂದ ಹೊರಗಡೆಯಿಂದ ನಾವು ಚಹಾ ಪುಡಿ ತಂದು ಕಲಬೆರಕೆ ಆಗಿರೋ ಚಹಾನ ತಂದು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಮತ್ತು ಹುಷಾರಿಲ್ಲದೆ ಇದ್ದಾಗ, ಗಂಟ್ಲು ಕೆಟ್ಟಾಗ ಈ ಥರ ಚಹಾ ಮಾಡ್ಕೊಂಡು ಸೇವಿಸೋದು ತುಂಬಾ ಒಳ್ಳೆಯದು. ಬಾಡಿ ಹೀಟ್ ಆಗಿದ್ದರೆ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಈಗ ಅಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಪೌಡ್ರ್ ತೋರಿಸ್ತಾ ಇರೋದನ್ನು. ಈಗ ಜಾಕಾಯಿ ಪುಡಿ ಜೊತೆ ಆ ಪೌಡರ್ನು ಹಾಕಿ ನಾನು ಮಿಕ್ಸ್ ಮಾಡಿ ಇದನ್ನು ನಾವು ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಒಬ್ಬರಿಗೆ ಒಂದು ಸ್ಪೂನಷ್ಟು ನಾವು ಹಾಕಿ ಚಹಾನ ತಯಾರಿಸ್ಕೋಬೋದು. ಇದು ಒಂದು ವಾರದ ತನಕ ನಾವೀಗ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಚಹಾ ತಯಾರಿಸೋಕ್ಕೆ ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡು 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಸ್ನೇಹಿತರೆ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು ಇದನ್ನು. ಈಗ ಒಬ್ಬರಿಗೆ 1 ಸ್ಪೂನು ಪೌಡರ್ ಹಾಕ್ಕೊಂಡ್ರೆ ಸಾಕು. ನಾವು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ನೇಹಿತರೆ ಈ ಚಹಾನ ಮಾಡ್ಕೊಳ್ಳೋದು ತುಂಬ ಈಸಿ. ಯಾಕಂದರೆ ನೀರು ಕುದಿಯೋಕ್ಕಿಡೋದು, 2 ಸ್ಪೂನ್ ಪೌಡರ್ ಹಾಕಿ ಒಂದು 5 ನಿಮಿಷ ಕುದಿಸೋದು ಅಷ್ಟೇ. ಇದಕ್ಕೆ ನಾನು ಇದು ಓಲೆ ಬೆಲ್ಲ ಅಂತೀವಲ್ಲ, ಅಂದರೆ ಇಲ್ಲಿ ನಾನು ಪಾಮ್ ಜಾಗರಿನ ತೊಗೊಂಡಿದ್ದೀನಿ. ಈ ಓಲೆ ಬೆಲ್ಲ, ತಾಟಿ ಬೆಲ್ಲ, ಯಾವ ಬೆಲ್ಲನಾದರೂ ಹಾಕ್ಕೋಬೋದು. ಡಯಾಬಿಟಿಕ್ ಇರೋರು ಅವಾಯ್ಡ್ ಮಾಡಬೇಕು. ಡಯಾಬಿಟಿಕ್ ಇರೋರು ತಾಟಿ ಬೆಲ್ಲನ ಸ್ವಲ್ಪ ಮಟ್ಟಿಗೆ ನೀವು ಯೂಸ್ ಮಾಡ್ಬೋದು. ನಾನು ಇದನ್ನು ಸ್ವಲ್ಪ ಕಟ್ ಮಾಡಿ ತೊಗೊಂಬಂದಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ, ತುಂಬ ಸ್ವೀಟ್ ಅಂತೂ ನಾವು ಕುಡಿಯೋದಿಲ್ಲ ಅದಕ್ಕೆ. ಆಮೇಲೆ ಸಕ್ಕರೆನ ನಾನು ನಿಮಗೆ ಹಾಕ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಹೋಗೋದೇ ಇಲ್ಲ. ಸಕ್ಕರೆನ ನೀವು ಯೂಸ್ ಮಾಡಬೇಡಿ ಅಂತಲೇ ನಾನು ಹೇಳ್ತೀನಿ. ಆ್ಯಕ್ಚುಲಿ ಬೇಕಂದರೆ ನೀವು ಬೆಲ್ಲನ ಯೂಸ್ ಮಾಡ್ಬೋದು, ಅದು ಒಳ್ಳೆಯದು. ಆಮೇಲೆ ಲಿಕ್ವಿಡ್ ಜಾಗರಿ ಸಿಗುತ್ತೆ. ಆಮೇಲೆ ಸ್ವಲ್ಪ ಆರಿದ ಮೇಲೆ ಕೂಡ ಸ್ವಲ್ಪ ಜೇನುತುಪ್ಪನೂ ಕೂಡ ಹಾಕ್ಕೋಬೋದು. ನೋಡಿ, ಇದಕ್ಕೆ ಯಾವುದೇ ರೀತಿ ಹಾಲಾಗಲಿ ಏನೂ ಸೇರಿಸೋ ಹಾಗಿಲ್ಲ. ಜಸ್ಟ್ ಕುದಿಸ್ಬಿಟ್ಟು ನೀವು ಸೋಸ್ಕೊಂಡು ಕುಡಿದ್ರೆ ಸಾಕು. ಸ್ನೇಹಿತರೆ, ಇದು ಸೋಸಿದ ಮೇಲೆ ಒಂದು ಪರಿಮಳ ಬರ್ತಾ ಇರುತ್ತೆ. ಆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ನಾವು, ತುಂಬ ಚೆನ್ನಾಗಿ ಒಂದು ಪರಿಮಳ ಬರ್ತಾ ಇರುತ್ತೆ. ಹಾಗೆ ಆ ಧನಿಯಾ, ಆಮೇಲೆ ಏಲಕ್ಕಿ ಅದೆಲ್ಲ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕುಡಿಯೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಖಂಡಿತ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.